ಅಲ್ಲಿ ಯಾವನಾರ ಕರೆದ್ರ ರೊಕ್ಕನ ಪೊಲೀಸ್. ನೋಡಿ ಫ್ರೆಂಡ್ಸ್, ಇವ ಪೊಲೀಸ್ ಪಿಪಿ
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಅಲ್ಲ, ನಾವ್ ಇವ್ರಿಗೆ ಪಿಪಿ ಹೋದೇವೆ. ಏನಂದ ನಿನ್ನೆ ಬ್ಯಾಡ್ ಪಿಪಿ ಅನ್ನ ಜಾತ್ರೆ ಪಿಪಿ ಜಾತ್ರೆ ಹೇಳೇನ್ ಹಿಂಗ ಹೋಗ್ಬೇಡ ಇನ್ನೇ ಅಂದ ನಾ ಹಿಂಗ ಅಟಂದ್ರ ಹೋದ ಆಡಿಸಿ.
ಈಗ ಎಲ್ಲ ಕಡೆ ಸುತ್ತ ಹೊಡೆದು ಬಂದ ಈಗ ಮುಟ್ಟಿದ್ವಿ. ಮುಟ್ಟಿ ಈಗ ಹೊಂಟಿವಿ. ನಾ ಅವಾಗ ಮಾಡಿಸ್ತೀನಿ, ನೀ ಬರ್ತಿರ್ಲ ಅವಾಗ?
ಬರ್ತೇವೆ.
ಅವಾಗ ಮಾಡ್ಸೋಣಂತ. ಅನ್ನ ಈಗ ರಾಕೇಶ್ ಅನ್ನ ವಲ್ಲಪ್ಪ ಮತ್ತೀಗ. ಹಾ
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಗಾಂಜಾ ಬಾಯ್ಸ್ ಎಲ್ಲಿದ್ದೀರಿ?
ಎಲ್ಲೋದ್ರು ಅವರೆಲ್ಲ? ಫುಲ್ ರಶ್ ಐತೆ, ದೇವ್ರ ತೋರ್ಸಕ್ ಆಗಲಿಲ್ಲ. ಓ ಬೈ, ಪರಿಚಯದ್ರ ನಿನಗವ್ರ?
ಹರ ಓಂ ಜೈ.
ನಮ್ಮ ಕಾಕಾರ ತಮ್ಮ.
ಕೂಡಬೇಕ ಜಾತ್ರಿ ಒಳಗ ಇನ್ಯಾಕೆ ಊದಬೇಕ.
ಇದು ಆಕ್ಚುಲಿ ಚೆನ್ನಾಗಿ.
ನಂಗೆ ಪಿಪಿ ಬೇಕೀಗ, ನಂಗೆ ಪಿಪಿ ಬೇಕೀಗ.
ಏ ನಿಮ್ಮನ್ನ ಎಲ್ಲಾರು ಕೂಡ ಮಾಡೋಣ ತಡಿ, ಅವರು ನಮಸ್ಕಾರ ಮಾಡಿ ಬರ್ಲಿ.
ನಂಗೆ ಪಿಪಿ ಬೇಕಪ್ಪಿ, ನಂಗೆ ಪಿಪಿ
ಬೇಕೆ? ಏ ಕೊಡ್ಸೋನಪ್ಪ ತಳಗೆ.
ನಂಗೆ ಪಿಪಿ ಬೇಕೀಗ.
ಈಗ ಇವ್ರು ಪಿಪಿ ತಗೊಂಡ್ ಏನ್ ಮಾಡ್ರ ಕೇಳಿದ್ರ?
ಇವನ ಹೆಸರು ಪಿಪೆ.
ಏನಂದೆ ಇನ್ನೊಂದ್ಸಲ ಹೇಳಿ.
ಹೆಸರು ಪಿಪೆ.
Income tax.
ಅಲ್ಲ, ಏನ್ ಮಾಡಿದ್ರ ಕೇಳೋರ್ ಪಿಪಿ ತೊಗೊಂಡೀಗ.
ಪಿಪಿ ತಗೊಂಡು ಪೊಲೀಸರ ಕಡೆ.
ಹುಡುಗರೆಲ್ಲ ಪ್ರಸಾದ ಮಾಡಕ್ ಬಂದಾರ ಈಗ. ಜಲ್ ಜಲ್ ತೋರು, ನಮ್ಗೊಂದ್ ಕೊಡ್ರಿ. ಪ್ಲೇಟ್ ಕೊಡ್ರಿ, ಪ್ಲೇಟ್ ಕೊಡ್ರಿ.
ಪ್ಲೇಟ್ ಕೊಡಪ್ಪ ಇಲ್ಲ.
ಪ್ರಸಾದ ಅಂಗ್ರ ತೊಗೊಂಡ್ವಿ. ಹುಡುಗರು ಇಲ್ಲ ಊಟಕ್ಕೆ ಕುಂತಾರ. ಯಾರೋ ಹಾಸ್ಯಾರ, ಅದಾದ್ಮ್ಯಾಗ ಕುಂತಾರ. ಮಾಡ್ರಿ ಮಾಡ್ರಿ ಮಾಡ್ರಿ. ನಮ್ಮ ಹುಡುಗರು ಪಾಪ ಕೆಲಸ ಹಚ್ಚಾರ. ಪಲಾವ್ ಪಾಪ ತಿಂದು ಬಂದಾರ. ಅಲ್ಲೆಲ್ಲ ಸ್ವಲ್ಪ ಬಿಡಿಸ್ಯಾರ ಪ್ರಸಾದನ. ಇಲ್ಲ ಆದರೂ ಸ್ವಲ್ಪ ಕರೆಕ್ಟ್ ಮಾಡಿ ಬಂದ್ರ ಹುಡುಗರು ಇಬ್ರು. ಏ well done guys, win win well done.
ಯಾರಿಂದ?
ಹೋಗ್ಲಿ ಬಿಡು, ಬೇಡ.
ಏ ಕೊಡ್ತಾನ ನೋಡು.
ಈಗಿನಾರ ಪ್ರಸಾದ ಮಾಡಿ ಒಳ್ಳೆ ಮನೆಗೆ ಹೊಂಟ್ವಿ. ಏನಾರ ಅನ್ನ ಕಿರಣ್, ನೀ ಹೆಂಗ್ ನೀ?
ನೈ.
ಏ ನಾಚ್ಕೊಂತಾನಪ್ಪ ಇವ.
ಕ್ಯಾಮ್ರಾ ಏನೋ ಹೆದರಿಕಿಪ್ಪ ನಮಗೆ.
ಐ ಹುಡುಗ್ಯಾರ ನೋಡ್ಬೇಕ್ರ ಎದಕ್ಕಿರಂಗಿಲ್ಲ ಅವಾಗ.
ಅವಾಗ ಎನರ್ಜಿ.
ಅವಾಗ ಎನರ್ಜಿ, ಈಗ ಗೊತ್ತಿಲ್ಲ.
ಕ್ಯಾಮ್ರಾ ಮುಂದೆ.
ಓ ಅಭಿಷೇಕ್, ಚೊಕ್ಕ ಗಣ್ಯಾಂದ ಇದನ್ನ ಕಾಣತೈತಿ. ಈಗ ಇಳಾತೀವಿ. ಊರೆಲ್ಲ ಹಿಂದೆ ಬರತ್ತಾರ ನೋಡ್ರಿ. ಸೀದಾ ಈಗ ಹುಬ್ಳಿಗೆ ಹೋಗುದು. ಈಗ ಏನಾರ ಅಂತೇನೋ ಲಾಸ್ಟ್ಗೆ?
ಲೈಕ್ ಶೇರ್ ಕಮೆಂಟ್
ಏನದು ಹೇಳು ಮತ್ತೆ.
ದೊಡ್ಡದಿಲ್ಲ ಆಗಾಗೈತೆ, ದೊಡ್ಡದಾಗಿತ್ತು ಪಿಕ್ಚರ್ ಆಕೈತದ.
ಪಿಕ್ಚರ್ ಮಾಡ್ಬಿಟ್ರೆ ರಿಪ್ಪ ಇದನ್ನ ಲಾಗ್ ಮಾಡಕ್ ಹೋಗಿ ದೊಡ್ಡ ಪಿಕ್ಚರ್ ಆಗಿ ನಂಗೆ ಐತದ. 4 ತಾಸು ವಿಡಿಯೋನಾಗ ಒಬ್ರಿ.
4 ತಾಸು ಆಗ್ಯಾವ ಹೇಗೆ? ಹಾ, ಆಗ್ಯಾವ 4 ತಾಸು.
ಏನಪ್ಪ ಅವ ಕೃಷ್ಣ ಅಂಗಡಿ ದಾರಿ, ಹುಬ್ಳಿ ದಾರಿ ಎಲ್ಲ ತೋರ್ಸ್ಯಾನ ಅವ ಇದ್ರಾಗ. ಆಪ್ರಿ ಬಂದಿತ್ತು ಅವ್ರು ಕಟ್ ಕಟ್ ಮಾಡಿ ಹಾಕುದಪ್ಪ. ಬುದ್ಧನಗುಡ್ಡ ಮುಗಿಸ್ಕೊಂಬಂದು ಈಗ ಎಲ್ಲೇ ಹಿಡನ್ ವಾಟರ್ ಫಾಲ್ಸಿಗೆ ಹೊಂಟ್ರಂತ ಹುಡುಗರು ಎಲ್ಲಾರು ಮುಂದೆ ಹೋಗ್ಯಾರ ಎಲ್ಲಾರು. ನಾವ ಹಿಂದೆ ಸ್ಲೋ ಹೊಂಟೇವಿ ಗಾಡಿ ತಗೊಂಡು. ಈಗ ಹೆಸರು ಗೊತ್ತೈತೆ ಅದ್ರದ್ದು?
ನೋಡ, ಗೊತ್ತಿರ್ಬೇಕ. ಮುಂದೆ ದಾರಿ ನೋಡ್ರಿ, ಡೇಂಜರ್ ಐತಿ. ನೀ ಅಳಗಾಡ್ಬೇಡ ನೀ, ಮೊದ್ಲ ಒಂದ್ ಕೈ ಹೊಡ್ಯಾತೀನಿ ಮತ್ತೆ ಹಾಕಿ ಎಲ್ಲಾರ. ಎಲ್ಲೇ ಗುಡ್ಡದಾಗ ಹೊಂಟ್ರಪ್ಪ. ನಾವು ತೊಗೊಂಡ್ ಹೋಗೋಣ ಗಾಡಿ.